ನೇರವಾಗಿಟ್ಟು ಕಾಲನ್ನು ಹಿಂದೆ ಮುಂದೆ ಮಾಡಿದರೆ ಈಗ ಎರಡನೇ ಅಭ್ಯಾಸ. ಅಲ್ಲಿಂದ ಮುಂದುವರೆದು ನಿಮ್ಮ ಕಾಲನ್ನು ಈ ರೀತಿ ಮಂಡಿಗೆ ನೇರವಾಗಿಡಿ. ಕೆಲವರಿಗೆ ಆಗೋದಿಲ್ಲ, ಸ್ವಲ್ಪ ಪ್ರಯತ್ನ ಪಡಿ ಅಷ್ಟೇ. ಆನಂತರ ತಾನಾಗೆ ಸರಿಯಾಗುತ್ತೆ. ಒಂದು ಕೈಯಿಂದ ಈ ಕಾಲನ್ನು ಹಿಡ್ಕೊಳ್ಳಿ, ಬಲಗೈಯಿಂದ ಕಾಲನ್ನು ಈ ರೀತಿ ಪ್ರೆಸ್ ಮಾಡಿ. ನಿಧಾನವಾಗಿ ಉಸಿರನ್ನು ಹೊರಗಡೆಗೆ ಹಾಕ್ತಾ ಈ ರೀತಿ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಆನಂತರ ಉಸಿರನ್ನು ನಿಧಾನ ಒಳಗಡೆ ತೆಗೆದುಕೊಳ್ತಾ ಕಾಲನ್ನು ಈ ರೀತಿ ಪ್ರೆಸ್ ಮಾಡಿ. ಹೀಗೆ 5ರಿಂದ 6 ಬಾರಿ ಈ ರೀತಿ ಅಭ್ಯಾಸವನ್ನು ಮಾಡ್ತಕ್ಕಂಥದ್ದು. ಯೋಗಾಭ್ಯಾಸ ಮಾಡುವ ಎರಡನೇ ಹಂತದಲ್ಲಿ ಇದು ನಿಮಗೆ ಗೊತ್ತಾಗುತ್ತೆ. ಇದಕ್ಕೆ ಮತ್ತೆ ಆಪೋಸಿಟ್ ಎಡಗಾಲನ್ನು ತೆಗೆದುಕೊಂಡು ಬಲಗಾಲ ಮೇಲೆ ಮಂಡಿ ಮೇಲೆ ಇರಿಸಿ ಸೇಮ್ ಅದೇ ರೀತಿ ನೀವು ಅಭ್ಯಾಸವನ್ನು ಮುಂದುವರಿಸಬೇಕು. ಪ್ರಾರಂಭದಲ್ಲಿ ತುಂಬ ತೊಂದರೆ ಆಗುತ್ತೆ. ಒಂದೇ ಸಲ ಮೂಗನ್ನ ನೀವು ಹೇಳ್ಕೊಂಡಂಗೆ ಈ ರೀತಿ ಮಂಡಿನ ಮುಟ್ಟಿಸ್ಲಿಕ್ಕೆ ಸಾಧ್ಯ ಇರೋದಿಲ್ಲ. ಪ್ರತಿದಿನ ಅಭ್ಯಾಸ ಮಾಡ್ತಾಯಿದ್ರೆ ತನ್ನಿಂದ ತಾನೇ ಸರಿಯಾಗುತ್ತೆ. ಈ ಅಭ್ಯಾಸವನ್ನು ಮಾಡಬೇಕಾದ್ರೆ ನಿಮಗೆ ಈ ತೊಡೆಯ ಭಾಗ ಹೇಳ್ತಾ ಬರುತ್ತೆ. ಇದರ ಅಭ್ಯಾಸದಲ್ಲೇ ನಿಮ್ಗೆ ಹೇಳ್ತಾ ಇದ್ದೀನಿ, ತೊಡೆಯ ಭಾಗ ಹೇಳ್ತಾ ಬರುತ್ತೆ. ಆಮೇಲೆ ಎರಡೂ ಕಾಲನ್ನು ಸ್ಟ್ರೈಟಾಗಿ ನಿಂತ್ಕೊಂಡು ನಿಧಾನವಾಗಿ ಕಾಲನ್ನು ಈ ರೀತಿ ಮಡಚಿ. ಏನು ಅಭ್ಯಾಸ ಈ ಅಭ್ಯಾಸ ಮಾಡಬೇಕಾದ್ರೆ ನಿಮಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಎರಡನೇ ಹಂತದಲ್ಲಿ ಅಭ್ಯಾಸವನ್ನು ಮಾಡುವಾಗ ಕಾಲು ಹೇಳ್ತಾ ಬರುತ್ತೆ, ಈ ತೊಡೆ ಭಾಗ ಹೇಳ್ತಾ ಬರುತ್ತೆ. ಆದರೆ ಅಭ್ಯಾಸವನ್ನು ನಿಲ್ಲಿಸಿದ ತಕ್ಷಣ ನಿಮಗೆ ಎಲ್ಲವೂ ಕೂಡ ಅತ್ಯಂತ ಉತ್ತಮವಾಗಿ ಒಂದು ಸ್ಪಿರಿಟ್ ಬಂದಂಗೆ ಆಗುತ್ತೆ ನಮ್ಮ ದೇಹಕ್ಕೆ. ಏಕೆಂತಂದರೆ ನಾವು ಅಭ್ಯಾಸವನ್ನು ಮಾಡುವಾಗ ಪ್ರಾರಂಭಿಕ ಎರಡನೇ ಹಂತ ಮೂರನೇ ಹಂತದಿಂದ ಅಭ್ಯಾಸವನ್ನು ಹೋಗಬೇಕು. ಏಕದಮ್ ಒಂದೇ ಸಲ ನಾವು ಪದ್ಮಾಸನ ಹಾಕಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಉದ್ದೇಶದಿಂದ ಹಂತ ಹಂತವಾಗಿ ನಾವು ಹೋಗೋಣ. ಇದು ಅಭ್ಯಾಸದ ಎರಡನೇ ಹಂತವಾಗಿದೆ. ಹಾಗೆ ಎಷ್ಟೋ ಜನಕ್ಕೆ ಒಂದೇ ಸರಿ ಕಾಲನ್ನು ಮೂಗಿಗೆ ಮುಟ್ಟಿಸ್ಲಿಕ್ಕೆ ಆಗೋದಿಲ್ಲ. ಮೂಗಿಗೆ ಮುಟ್ಸಕ್ಕಂಥ ಹೊಟ್ಟೆ ಈಗ ಸಣ್ಣ ಇದ್ದಾಗ ಮೂಗನ್ನು ಮುಟ್ಟಿಸ್ತೀರಿ, ಅವ್ರಿಗೆ ತೊಡೆಯ ಭಾಗ ನೋವು ಬರುತ್ತೆ. ಕೆಲವರಿಗೆ ಮುಟ್ಟಿಸ್ಲಿಕ್ಕೆ ಆಗೋದಿಲ್ಲ, ಅವರಿಗೆ ನಿಧಾನವಾಗಿ ಕಾಲು ಸ್ಪಂದಿಸುತ್ತಾ ಹೋಗುತ್ತೆ. ಅಂದರೆ ದೇಹದ ಹಲವು ಕಡೆ ಇರ್ತಕ್ಕಂಥ ಬೇಡವಾದ ಬೊಜ್ಜು ನಮಗೆ ಬಗ್ಗಿಸಲಿಕ್ಕೆ ತುಂಬ ಕಷ್ಟವನ್ನು ಕೊಡುತ್ತೆ. ಆನಂತರ ಪ್ರತಿದಿನ ಅಭ್ಯಾಸ ಮಾಡಿದಾಗ ತಾನಾಗೆ ಸರಿಯಾಗುತ್ತೆ ಸ್ನೇಹಿತರೆ. ಇದು ಅಭ್ಯಾಸದ ಎರಡನೇ ಹಂತವಾಗಿದೆ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕೂಡ ಒಬ್ಬ ಸಾರಿಗೆ ನೌಕರ ಆಗಿದ್ದೀನಿ. ಇದರಿಂದ ನಿಮಗೂ ಕೂಡ ಒಂದು ಆರೋಗ್ಯಕ್ಕೆ ಉತ್ತಮವಾದಾಗುತ್ತೆ. ಯಾಕೆಂತಂದರೆ ನಮಗೆ ಒಂದು ಪ್ಲಾಟ್ಫಾರ್ಮ್ ಸಿಗುತ್ತೆ ಅಭ್ಯಾಸವನ್ನು ಮಾಡೋದಕ್ಕೆ, ಯೋಗಾಭ್ಯಾಸವನ್ನು ಮಾಡೋದಕ್ಕೆ. ಪ್ರತಿದಿನ ನಾವು ಕಷ್ಟವನ್ನು ಪಡ್ತೇವೆ, ಆದರೆ ಎಲ್ಲೋ ಒಂದು ಹೊರಗಡೆ ಹೋಗಿ ನಾವು ಅಭ್ಯಾಸ ಕಲೀಲಿಕ್ಕೆ ಸಮಯ ಸಿಗೋದಿಲ್ಲ. ನಿಮ್ಮ ಸಮಯ ಇಲ್ಲಿ ಉಳಿಯುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದೆಲ್ಲ ನನ್ನ ಸ್ವ ಅನುಭವ ಆಗಿದೆ. ಇದನ್ನೆಲ್ಲ ಪೂರ್ತಿ ನಾನು ನಿಮಗೆ ವಿಡಿಯೋ ಮಾಡ್ತಾ ಹೋಗ್ತೀನಿ. ನಾನು ಕೂಡ ಇದ್ರ ಬಗ್ಗೆ ಓದಿ ಮಾಡಿ ಅಭ್ಯಾಸವನ್ನು ಮಾಡಿ ತಿಳಿದುಕೊಂಡಿದ್ದೀನಿ. ನಿಮಗೂ ಕೂಡ ಇದರ ಒಂದು ಉಪಯೋಗ ಆಗಲಿ ನನ್ನ ಅಭಿಪ್ರಾಯ ಆಗಿದೆ ಸ್ನೇಹಿತರೆ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಮ್ಮ ಈ ಒಂದು ಪ್ರಯತ್ನಕ್ಕೆ ನಿಮ್ಮ ಸಹಕಾರ ಇರಲಿ ಅಂತ ನಾನು ಬೇಡ್ಕೊಳ್ತೀನಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ನಾನು ಅಶೋಕ್, ಡಿಪೋ 36 ಬಿಡದಿ. ಧನ್ಯವಾದಗಳು ಸ್ನೇಹಿತರೆ.